ಓಹೋ, ಈಗ ಬಂದ? ಏನೆಲ್ಲ ಮಾಡ್ತಿದ್ದೆ ಇಷ್ಟು ದಿವಸ?
ಏನು ಮಾಡೋರು? ಹುಷಾರಿದ್ದಿಲ್ಲ ಅಂತ ಗೊತ್ತಿಲ್ವವ ನಿನಗೆ? ತಿರ್ಗಾ ಹೇಳ್ತೀಯಲ್ಲ ಏನು ಮಾಡ್ತಿದ್ದೆ ಅಂತ.
ಓಹೋ, ಏನು ಉಸುರು ನಿಂತೋಗಿತ್ತಾ? ಉಸಿರ ಇದ್ದಿತ್ತಿಲ್ವಾ?
ಹ್ಞೂ, ನಿನಗೇನು ಉಸಿರು ನಿಂತೋಲಿ ಅಂತ ಅಂತೀಯ ನೀನು? ನಿನಗೇನು ಸತ್ರ ಸಾಯ್ಲಿ ಒಳ್ಳೆ ಕೆಲಸ ಆಯಿತು ಅನ್ಕತೀಯೇ?
ಉಂಕಲ, ಹ್ಞೂ, ಉಸಿರು ನಿಂತೋಲಿ ಸತೋಲಿ ಅಂತ ಇಲ್ಲಿ ಆರ್ಕೆ ಕಟ್ಕೊಂಡಿದ್ದೆ ನಾನು, ಸತೋಲಿ ಅಂತ. ಹೋಗು ಹೋಗು, ಇನ್ನು ಹೇಗೆ ತೆಗೀಸ್ ಬೆಂಕಿ ಇಕ್ಕ. ಅಲ್ಲ, ಹೋಗ್ಬಿಟ್ಟು ಅವು ಏನು ಕೊಟ್ವು ಕಸರೆ ಪಸರೆ ಹಿಂಗೆ ತಿನ್ಬಿಟ್ಟು ಬೇದಿ ಎತ್ತಿಸ್ಕೊಬಿಟ್ಟು, ಅದಕ್ಕೆ ನಾನು ನೋಡಿಲ್ಲ, ನಿನ್ನ ಅಡ್ಡದಿಡಿ ತಿನ್ಬಿಟ್ಟು ಬೇದಿ ಎತ್ತಿಸ್ಕೊ ಅಂತ ಹೇಳಿದ್ನ. ಆ ಗತ್ ಕೆಟ್ಟ ಮುಂಡೆ ಮಕ್ಳು ಮನೇಲಿ ಅಚ್ಚುಕಟ್ಟಾಗಿ ಎಣಿಯಾಗಿ ಮಾಡಿಕ್ಕಿದಾರೆ. ಅದೇನೇನು ಖಾರ ಅದೇನೇನು ಎಲ್ಲಿಂದ ಎಲ್ಲಿಂದ ಯಾರ್ಯಾರ ಮನೆ ಇಸ್ಕೊಬಂದು ಹಾಕಿದ್ರ ಮಸಾಲೆಗಳೆಲ್ಲನೂ ಅದ್ಗೆಟ್ಟು ಹೋಗಿರ್ತದೆ. ಅದಕ್ಕೆ ನಾನು ಹೊಣಿಲ್ಲ.
ಕೂತ್ಕವ ಸುಮ್ಮನೆ, ಜಾಸ್ತಿ ಮಾತಾಡಬೇಡ ನೀನು. ನೀನು ಎಂಥವಳು ಅಂತ ನನಗೆ ಗೊತ್ತಾಯ್ತು ಕತೆ, ಸುಮ್ಮನಿರು. ತಿರ್ಗಾ ನೀನು ಮಾತಿಗೆ ತಡಕ್ಕೆ ಬರಬೇಡ ನೀನು. ನಿಜವಾಗ್ಲೂ ನೀನು ಇಂಥವಳು ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ. ನಿನ್ನ ಏನು ಅನ್ಕೊಬಿಟ್ಟಿದ್ದೆ ನಾನು.
ಏನು ಏನು ಅನ್ಕೊಬಿಟ್ಟಿದ್ದಪ್ಪ? ಏನು ಅನ್ಕೊಬಿಟ್ಟಿದ್ದೆ ನನ್ನ? ಏನು ಅನ್ಕೊಂಡಿದ್ಲ? ಅದೇನು ಅನ್ಕೊಂಡಿದ್ದೆ ಹೇಳ. ಅದಕ್ಕೆ ನೀ ಎಲ್ಲ ಅವಳು ಎಲ್ಲ ನಿನ್ ಹೇಳ್ತಿ.
ಬರ್ನಿಲ್ಲ ಅವಳು, ಅಲ್ಲೇ ಸುಟ್ಟು ಬಂದೆ.
ಅದಕ್ಕಪ್ಪ ಹತ್ತು ಹದಿನೈದು ದಿವಸದಿಂದ ನೀ ಎಂದ್ಲೆತ್ತಿರೋ ಸಾಕಾಕಿಲ್ವಾ? ಇನ್ನೂ ಎಂದೆತ್ತಬೇಕಂತ ಸಾಕಾಗಿ ನೀವಂತ ಹೋಗದ್ಲ ಹೋಗಿ. ನಿಮ್ಗೆ ಯಾಕೆ ಬದುಕು ಬಾಳು, ನಿಮ್ಗೆ ಯಾಕರ್ಲ, ನಿಮ್ಗೆ ಯಾವುದು ಬೇಡಕನ್ ಹೋಗಲ್ಲ. ಅವಳಿಗೂ ಜವಾಬ್ದಾರಿ ಇಲ್ಲ, ನಿನ್ಗೂ ಜವಾಬ್ದಾರಿ ಇಲ್ಲ ಕತೆ. ಅಲ್ಲ, ಹೋಗಾಯ್ತು ಬಂದಾಯ್ತು ಮುಗೀತು, ತಿರ್ಗಾ ಯಾಕಲ್ಲಿ ಉಳ್ಕೋಬೇಕಾಗಿತ್ತು ಅವಳು? ಹಾಂ, ಹತ್ತು ಹದಿನೈದು ದಿವಸ ನಾನು ಅಲ್ಲೇ ಉಳ್ಕೊಬಿಟ್ಟು ಮನೇನು ಮಟೇನು ಹೊಲ್ತಾವು ಏನು ಹೊಲದಲ್ಲಿ ಕಳೆ ಬೆಳೆದು ಕೂತದೆ. ಹಾಂ, ಹೋಗಾಗ ನೀವು ಅಚ್ಚುಕಟ್ಟಾಗಿ ಕಳೆ ಎಲ್ಲ ಕಿತ್ಬಿಟ್ಟು ಹೋಗಲ್ಲ ಅಂದ್ರೆ ಹೋಗ ಆತ್ರಕ್ಕೆ ಹೆಂಗೆ ದಪ್ಪಡ ದಿಪ್ಪೆ ಕಿತ್ಬಿಟ್ಟು ಒಂದು ನೋಡೋಗು. ಅವತ್ತು ಹೊಲ ಗೊತ್ತಿದಲ್ಲ, ಅಲ್ಲಿ ಒಂದು ಓಸಿ ಕಳೆ ಬೆಳ್ಕೊಂಡು ಕೂತಿಲ್ಲ. ಹಂಗೆಲ್ಲ ಬುದ್ಧಿ ಕಲಿಯೋದು. ಅವಳೇನು ಇರ್ತಾಳಪ್ಪ, ನಿನಗೆ ಜ್ಞಾನ ಬೇಡ ನಿನಗೆ ಕರ್ಕ ಬರ್ಬೇಕು ಅಂದ್ಬಿಟ್ಟು ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು, ಅಲ್ಲೇ ಉಳ್ಕೊಬಿಟ್ಲು ಅಂದ್ಬಿಟ್ಟು. ಹೋಗೋಗಿ ಉದ್ದಾರಾಗ ಬುದ್ಧಿ ಕಲ್ತಿದ್ದೀರ ನೀವು, ಏನಾರು ಮಾಡ್ಕೋಗಿ. ನಮ್ಗೇನು ಹೇಳಿದ ಮಾತಾ ಒಂದಿಷ್ಟು ಉದ್ದ ಕೇಳಕ್ಕಿಲ್ಲ ನೀವು, ಬರೀ ನಿಮ್ಮದೇ ಆಗೋಯ್ತದೆ. ನಿಮ್ಮ ನಿಮ್ಮದೇ ನಿಮ್ಮ ನಿಮ್ಮ ಇಷ್ಟ ನಿಮ್ಮ ನಿಮ್ಮ ಇಷ್ಟ ಹೆಂಗೆ ಬರ್ತದೆ ಹಂಗೆ ಆಡೋದು ಕಲ್ತಿದ್ದೀರಿ ನೀವು. ನಮ್ಮ ಬದುಕು ನಮ್ಮ ಬಾಳಟದ ಮೇಲೆ ಏನಾರು ದಿಗ್ಲಿದದ ಹೋಯ್ತದೆ ಬರ್ತದೆ ಏನೋ ಜ್ಞಾನ ಇದ್ದದ ಹೇಳು. ಹೋಗ್ಬಿಟ್ರಂತೆ ಅಲ್ಲಿ ಉಳಿಸ್ಕೊಬಿಟ್ರಂತೆ, ಬೇದಿ ಆಗ್ಬಿಡ್ತಂತೆ. ಹರಿಕತೆ ಹೇಳ್ತಾ ಕುಂತಾನೆ ಇಲ್ಲಿ ಹರಿಕತೆಯ.
ಅವ ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಏನೋ ಒಬ್ಬನೇ ಹುಟ್ಟಿಲ್ಲ ಕತೆ. ಯಾಕೆ ನನ್ನ ತಮ್ಮಿಲ್ವಾ, ನಮ್ಮ ಅಣ್ಣಿಲ್ವಾ, ಮಾಡಿಸ್ಕೋ. ಅವರು ಅಲ್ಲ ಉಳ್ಬೇಡ ಅಂತ ನಿನ್ನ ಮಗನಿಗೆ ಎಷ್ಟೊತ್ತು ಕೋಣೆ ಒಳಗೆ ಸೇರ್ಕೊಂಡು ಕೂತ್ಕೋತಾನೆ.
ಏನು ಮಾಡದ್ಲ ಅವ್ನು? ನಾವು ಹೇಳಂಗಿದ್ದದ್ಲ, ಅವನು ದುಡ್ಡು ಕಾಸಿರೋರ್ ಮನೆಯಿಂದ ಶ್ರೀಮಂತರ ಮನೆಯಿಂದ ಎಂಟು ತಂದಾನೆ. ಅವನು ಕುತ್ಕೊಂಡ್ ತಿಂದ್ರು ಆಯ್ತದೆ, ಮನೆ ಕಂಡ್ ತಿಂದ್ರು ಆಯ್ತದೆ. ಅವ್ನ ಯಾರು ಹೇಳ್ಬೇಕು ಕೇಳ್ಬೇಕಲ್ಲ. ಅವ್ನೇನಿಲ್ಲ ಅವ್ನಿಗೆ, ಅವ್ನಿಗೆ ಏನ ಕಮ್ಮಿ ಆಗಿದ್ದದು? ಇವತ್ತು ರಾಜನಂಗ ಅವ್ರೆ ಕಲ ನನ್ನ ಮಗ, ಅವನದೇನು ನಿಂದೆಯ ತಿರ್ಕೆಗಳ ಮನೆಗಳಿಂದ ಎಂಟು ತಂದ್ಬಿಟ್ಟು ಈಗ ಏನು ಮಾಡೋಕ್ಕದದು?
ಕೂತ್ಕೋ ಬಾಯಿ ಮುಚ್ಕೊಂಡು. ಅವ್ನಿಗಿದ್ದಿದ್ದು ಅವ್ನಿಗಿರ್ತದೆ, ನಮ್ಗಿದ್ದಿದ್ದು ನಮ್ಗೆ ಇರ್ತದೆ. ಏನಾಗದೆ ನೀನು? ಅವ್ರ ಅಪ್ಪನ ಮನೆ ಶ್ರೀಮಂತರಾದ್ರೆ ಅವಳು ಸಿಗ್ತದೆ, ನಿನ್ನ ಮಗನ ಸಿಗ್ತದೆ, ನಮಗೆ ಸಿಕ್ಕೋದು. ಇಲ್ಲಿ ನಾವು ಅವರು ಎಲ್ಲ ಒಂದೇ. ನಾವು ಎಷ್ಟು ಕೆಲಸ ಮಾಡ್ತೀವಿ ಅಷ್ಟು ಅವರು ಮಾಡಬೇಕು. ನನ್ನ ಹೆಂಡ್ತಿ ಎಲ್ಲನೂ ಭಂಗ ಮಾಡಬೇಕು. ಅವಳು ಕುತ್ಕೊಂಡು ತಿನ್ಕೊಂಡು ತಿನ್ಕೊಂಡು ಹರಟೆ ಹೊಡಿಬೇಕಾ? ನೀನು ಸದ್ರ ಕೊಟ್ಟು ಕೊಟ್ಟು ಯಾವ ಥರ ಆಗಿದೆ ನೋಡು. ನನ್ನ ಹೆಂಡ್ತಿ ಏನು ಜೀತಕ್ಕೆ ಇಸ್ಕೊಂಡಿದ್ದೀನಿ ನೀನು? ಇನ್ನೊಂದ್ಸತಿ ನನ್ನ ಹೆಂಡ್ತಿ ಗಿಡ್ತಿ ಬಗ್ಗೆ ನೀನು ಅದು ಮಾಡು ಇದು ಮಾಡು ಅಂದ್ರೆ ಮಾತ್ರ ನಾನು ಸುಮ್ಕಿರಕ್ಕಿಲ್ಲ. ಓ
ಅಯ್ಯೋ ನನ್ನ ಹಾಟ್ಗಳ ಮಗನೇ, ಅಲಕರ ಏನ್ಲ ಎರ್ತಿ ಪರ ವಹಿಸ್ಕೊಬತ್ತಿದ್ಯಾ ನನ್ನ ಮಗನೇ? ಗೊತ್ತು ಕಲ ನನಗೆ, ನೀನು ಅಲ್ಲಿ ಹೋದ್ರೆ ಕಿವಿ ಹಿಂಡ್ಬಿಟ್ಟು ಕಳಿಸ್ತಾರೆ, ತಲೆ ಸರ್ಬಿಟ್ಟು ಕಳಿಸ್ತಾರೆ, ನಂಗೆ ಚಂದ ಗೊತ್ತು. ಚಾಡಿ ಹೇಳ್ಬಿಟ್ಟು ಕಳ್ಸಿದ್ರ ಹೋದಕ್ಷಣ ಜಗಳ ಮಾಡು, ನಿಮ್ಮ ಅವ್ನ್ ಬಡಿ ನಿಮ್ಮ ಅವ್ನ್ ಬಡಿ ಅಂತ ಹೇಳ್ಕೊಟ್ರಲ್ಲ. ಇಲ್ಲ ಅವ್ರ ಬುದ್ಧಿಗಳು ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ. ನಂಗೆ ಚಂದ ಗೊತ್ತು ಕಲ ಅವ್ರ ಬುದ್ಧಿಗಳೆಲ್ಲ ನಾನು ಕಂಡಿವ್ನಿ. ಅವ್ರು ಯಾವ್ಯಾವ ಥರ ಮನೆಯಾಳ ಬುದ್ಧಿ ಕಲ್ತವ್ರೆ ಅಂತ ನಂಗೆ ಚಂದ ಗೊತ್ತು. ನೀನೇನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ ನನಗೆ ಗೊತ್ತಕ್ಕ. ಸುಮ್ಕಿರು, ಚಾಡಿ ಮತ್ತೆ ಕಟ್ಕೊಂಡು ನಿಂತಿರೋ ನೀನು. ನೀನು ಉದ್ದಾರ ಅದೀಯಾ? ಉದ್ದಾರ ಅದಿಲ್ಲ. ಆ ಅಣ್ಣನ ಜೊತೆ ಆಡೆ ಚೋಟಿ ಆಡ್ಕೊಂಡು ನಿಂತಿದ್ಯಾ ನೀನು? ಹಿಂಗೆ ಯಾಕಲ್ಲ ನೀನು ಹಿಂಗೆ ಬುದ್ಧಿ ಕಲ್ತಿರೋದು ನೀನು?
ಹ್ಞೂ, ನಾನು ಹಿಂಗೆ ಬುದ್ಧಿ ಕಲ್ತಿರೋದು ಏನೀಗ? ನಾನು ಆಡಿ ಚೋಡಿನೇ ಆಡೋದು ಏನೀಗ? ಏನವ ಈಗ? ಒಳ್ಳೆ ಸರಿ ಕಣವ ನಿಂದೊಳೆ, ಅವಳ ಚೆನ್ನಾಗಿ ಇದು ಮಾಡ್ತಾಯಿದ್ದೀನಿ ನೀನು. ಅಲ್ಲ ನೀನು ಪರವಾಗಿಲ್ಲ, ಸುಮಾರಾಗಿ ಇದೆಯಾ ನೀನು? ವಾ ಅಲ್ಲ, ನಮಗೆ ಮಾತ್ರ ಕೆಲಸ ಹೇಳ್ತೀನಿ, ನಾನು ಹೆಡ್ತಿಗೆ ಹೇಳ್ತೀನಿ, ನನಗೆ ಹೇಳ್ತೀನಿ, ಅವ್ರಿಗೂ ಅವ್ನಿಗೂ ಅವ್ನ ಹೆಡ್ತಿಗೆ ಹೇಳೋಕ್ಕಾಕಿಲ್ಲ, ತಾಕತ್ತಿಲ್ಲ ನಿನ್ಗೆ ಹೇಳೋಕ್ಕೆ. ಶ್ರೀಮಂತಿಗೆ ಇದ್ರೆ ಅವ್ರ ಮಟ್ಟಿಗೆ ಇರ್ತದೆ, ನಮ್ಮ ಮಟ್ಟಿಗೆ ಇರೋಕ್ಕಿಲ್ಲ. ಹುಷಾರು. ಇನ್ನು ನಾನು ಇರ್ತೀನಿ, ನಾನು ಅಲ್ಲಿಗೆ ಇಲ್ಲಿಗೆ ಕಳ್ಸೋಕಿಲ್ಲ. ನೀನು ಅವಳು ಎಷ್ಟು ಕೆಲಸ ಮಾಡ್ತಾಳೆ ಅಷ್ಟೇ ನಾನು ಮಾಡ್ಸೋದು ನಾನು ಹೆಡ್ತಿ ಕೈಲಿ. ಹಂಗಾದ್ರೂ ಇರ್ತೀವಿ ಇಲ್ವಾ ಹೇಳು? ದೇಶ ಆಗ್ಲಾಗದೆ ಗೇಕ ಉಣ್ತೀವಿ, ಏನು ಪರವಾಗಿಲ್ಲ. ನೀನು ಆಸ್ತಿನೂ ಬೇಡ, ನಿನ್ನ ಮನೇನೂ ಬೇಡ, ಏನೂ ಬೇಡ. ಸುಮ್ಮನೆ ನಮಗೆ ನಾನೇನೋ ಅಯ್ಯೋ ಓಲಿ ಎಲ್ಲ ಒಂದೇ ಸಮಾದ್ರೆ ಯಾರು ತಡ ನಮ್ಮ ಅವ್ವನ್ನ ಪಾಪ ನಮ್ಮ ಅವ್ವ ಅವ್ವನ ಆಸೆ ಪ್ರಕಾರ ಇರೋದು ಅನ್ಕೊಂಡು ನಾನು ಅವ್ಳಿಗೆ ಏನು ಕೆಲಸ ಹೇಳಿದ್ರು ಕೇಳ್ತಿದ್ದಿಲ್ಲ ನಾನು. ನಿನ್ನ ಮಾತು ಕಟ್ಕೊಂಡು ನಾನು ಒಡೆದು ಬಡಿಯೋದು ಬೈಯೋದೆಲ್ಲ ಮಾಡೀನಿ. ಇವತ್ತು ಬೇದಿಯಾಗಿ ಹುಷಾರು ತಪ್ಪಳೋನೆ ನನ್ನ ಮಗ ಅನ್ಕೊಂಡು ಬೇರೆದಾಗಿದ್ರೆ ಬರೋಕೆ ಮನ್ಸು ಬತ್ತಿತ್ತಾ? ಕಾಡ್ದು ಬಂದ್ಬಿಟ್ಟಲ್ಲ, ನೀನು ದುಡ್ಡು ಖರ್ಚು ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ನೀನು ಒಬ್ಳು ಅವ್ವವ್ವ ಹೆಂಗೋ ನಮ್ಮ ಅತ್ತೆ ನಮ್ಮವ್ವ ಬಡವರು ಸಿಕ್ಕಿಲ್ಲ, ನನ್ನ ಜೀವ ಉಳಿಸಿ ಕಳ್ಸೋರು ಇವತ್ತು. ಹೋಗು ಸುಮ್ಮನೆ, ನೀನು ಎಂಥವಳು ಅಂತ ನನಗೆ ಗೊತ್ತಾಯ್ತು. ಏನಪ್ಪ ಅಂದರೆ ಬಂದೀವ್ನಿ, ನಗ್ ನಗಿತಾ ಇದ್ರೆ ಇರ್ತೀನಿ, ಇಲ್ವಾ ನೀನು ಹಂಗೆ ಅದು ಇದು ಅದು ಮಾಡು ಇದು ಮಾಡು ನಾನು ಇರೋಕ್ಕಿಲ್ಲ, ನಾನು ಹೋಯ್ತೀನಿ ನಾನು ಮನೆ ಬಿಟ್ಬಿಟ್ಟು. ಅವ್ನು ಮಾತ್ರ ಕುತ್ಕೊಂಡು ತಿನ್ಬೇಕು, ನಾನು ಕೆಲಸ ಮಾಡ್ಬೇಕಂತ ನೋಡಿ ಎಷ್ಟು ಮಟ್ಕದೆ. ಬಡವ್ರ ಮನೆ ಹೆಣ್ಮಕ್ಳು ಏನು ತಂದ್ಬಿಟ್ಟಿನಿ ಅಂದ್ಬಿಟ್ಟು ನಾನು ಕೆಲಸ ಮಾಡಬೇಕು, ಅವ್ನು ಶ್ರೀಮಂತರು ಅಂತ ತಂದವನೇ ಅಂದ್ಬಿಟ್ಟು ಕುತ್ಕೊಂಡು ತಿನ್ಬೇಕು. ಯಾವ ಮಟ್ಕದೆ ನೋಡಿ ನಿನ್ನ ಬುದ್ಧಿ. ಒಂದು ಕಡೆ ಸುಣ್ಣ ಒಂದು ಕಡೆ ಬೆಣ್ಣೆ, ನಿನಗೆ ಬುದ್ಧಿ ಕಲಿಬೇಕು. ನೀನು ಎಂಥವಳು ಅಂತ ಈಗ ನಂಗೆ ಚೆಂದಾಗಿ ಗೊತ್ತಾಗದೆ. ನಿನ್ನ ನಿನ್ನ ಸಾವಾಸ ಬೇಡ, ಇಷ್ಟ ಇದ್ರೆ ಇರ್ತೀವಿ, ಕಷ್ಟ ಆದ್ರೂ ಹೋಯ್ತೀವಿ. ನೀನು ಅದು ಮಾಡು ಇದು ಮಾಡು ಅಂತ ನಾನು ಇರ್ತೀವಿ ಹೇಳಕ್ಕೆ ಕೊಡ್ತು, ನನಗೂ ಹೇಳಕ್ಕೆ ಕೊಡ್ದು.
ಅಯ್ಯೋ, ಆಯ್ತು ಬಿಡಪ್ಪ, ತಪ್ಪಾಯ್ತು ಕಲ. ಇಲ್ಲ, ನೀನು ಹೇಳ್ತಿಕ್ ಕೆಲಸ ಹೇಳಿದ್ಕೆ ತಪ್ಪಾಯ್ತು ಕಣಪ್ಪ. ನಾನೇನೋ ಬದುಕ ಬೇಡ ದಪ್ಪ ಮಾಡಬೇಕು ಅಂದ್ಬಿಟ್ಟು ನಾನು ಮಾಡ್ತಿದ್ದಿದ್ದು. ನಾನೇನು ಎದೆ ಮೇಲೆ ಕಾಕ ಹೋಯ್ತಿತ್ತಿಲ್ಲ, ನಾನು ಬದಿ ಮೇಲೆ ಕಾಕ ಹೋಯ್ತಿತ್ತಿಲ್ಲ. ನಾನು ಆಸ್ತಿಯೋ ಬದುಕೋ ಏನು ಮಾಡಿದ್ರು ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ಮಾಡ್ತೀನಿ ಹೊರ್ತು ನನ್ನ ಮಕ್ಳು ಹಾಳು ಬಿದ್ದು ಅಲ್ಲಿ ಅಂತ ನಾನು ಏನು ಮಾಡಿತಿಲ್ಲ. ಸರಿಯಾ? ನೀನು ಇದ್ದು ರಂಕದ ಮಾತ್ಕೊಳ ನನ್ ಕೊಟ್ಟು ಆಡಕ್ಕೆ ಬರಬೇಡ ನೀನು. ಆ, ನೋಡು ಎಂತ ನನ್ನ ಸಾವಂತಿ ಮಕ್ಳು ಇರಬೇಕು ಅಂತ ಯಾವ ಥರ ಚಾಡಿ ಹೇಳಿ ಕಳ್ಸೋರು. ಹೋದಾಗೆಲ್ಲ ನನ್ನ ಚಾಡಿ ಮಾತು ಕಟ್ಕೊ ಬತ್ತೀಯಲ್ಲ ನೀನು ಗುಲಾಮ ನೀನು. ನೀನು ಎಂತವಲ್ಲ ನೀನು, ನೀನು ಎಂತ ಗುಲಾಮ ನೀನು, ನನಗೆ ಗೊತ್ತಿರಲಿಲ್ಲ ನಿನ್ನ ಬುದ್ಧಿ. ನಾನು ಅಕ್ಕಿ ಕಾಲಲ್ಲಿ ಕಳ್ಸಕ್ಕೆ ಒಪ್ಪಕ್ಕಿಲ್ಲ. ಕಿವಿ ಕಿವಿ ಹಿಂಡ್ಬಿಟ್ಟು ತಲೆ ಸಾವಿರ ಕಳಿಸ್ತಾರೆ ಅವರು. ಚಾಡಿ ಹೇಳ್ಬಿಟ್ಟು ಕಳಿಸ್ಬಿಟ್ಟು ನಮ್ಮ ಮನೆ ಹಾಳು ಮಾಡ್ತಾರೆ ಅಂತಾನೆ ಕಳ್ಸಕ್ಕಿಲ್ಲ ನಾನು. ಹೋಯ್ತೀನಿ ಹೋಯ್ತೀನಿ ಅಂತ ಕುಣ್ಕೊಂಡು ಹೋಗ್ಬಿಟ್ಟು ಈಗ ಇಲ್ದೋದೆಲ್ಲ ಒತ್ಕೊ ಬಂದಿದೀಯಾ? ಹಾಂ, ಬುದ್ಧಿ ಕಲ್ತ್ಕೊಂಡ್ ಬಂದಿದ್ದಿಲ್ಲ, ಬುದ್ಧಿ ಕಲ್ಸ್ಬಿಟ್ಟು ಕಳ್ಸಿದ್ರಲ್ಲ, ನಾನು ಕಲ್ಸಿದ್ದಿಲ್ಲ ಕಲ ಬುದ್ಧಿಯ ನಿನಗೆ. ಹೋಗೋಗು, ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಹೋಗಿ ಕರ್ಕ ಬರೋಗು ಮರುವಾದಿಂದ. ನೀನು ಹೇಳ್ದಂಗೆ ಕುಣಿಯಕ್ಕಾಕಿಲ್ಲ ನೋಡ್ಲ. ನನ್ನ ಮನೆ ಒಳಗೆ ಇರಬೇಕು ಅಂದರೆ ನೀನು ಹೋಗಿ ನೀನು ಎರ್ತಿಯ ಕರ್ಕೊಂಡು ಬಂದು ಮೊದ್ಲು ಹೆಂಗೆ ಮಾಡ್ಕೊ ಹೋಯ್ತಿದ್ಲು ಬಂಗ ಹಂಗೆ ಮಾಡ್ಕೊಂಡು ಹೋಗ್ಬೇಕು. ನಾನು ಅವಳಿಗೆ ಹೇಳಕ್ಕಿಲ್ಲ ಕೆಲಸ ಹಿರಿಯವಳಿಗೆ. ಅವಳು ಹೇಳಿದ್ರು ಮಾತಿಗೆ ಮರುವಾದಿ ಕೊಡಕ್ಕಿಲ್ಲ. ಅವ್ರಿಗೆಲ್ಲ ಈ ಕಡೆದವ್ರು ಅವ್ರು ನೆಮ್ಮದಿಗಿರ್ತಾರೆ. ಏನು ಗಂಡು ಮಕ್ಳಿದ್ದಾರೆ, ಇಲ್ಲ ಈಗ ಹೆಣ್ಮಕ್ಳಿದ್ದಾರೆ, ಹಿಂದೆ ಮುಂದೆ ಯಾರಿದ್ದಾರೆ, ಒಬ್ಬ ಮಗಳು ಬೇಕಾದಂಗೆ ಆಸ್ತಿ ಬದುಕೆಲ್ಲ ಮುಡ್ಗವ್ರೆ. ಅವ್ರೇನು ರಾಣಿ ರಾಣಿ ಇರಂಗಿರ್ತಾಳೆ. ನಾನು ಇನ್ಯಾರು ಮಾಡ್ತಿದ್ದೆ? ಇನ್ಯಾರಿಗ್ಲ ನಿಮ್ಗಳ್ಗಲ್ವಲ್ಲ, ನಿಮ್ಗಳ್ಗಲ್ವಾ? ನೀನು ಇಷ್ಟೊಂದು ಮಿಕ್ ಮೀರೋದ್ಮೇಲೆ ನಾನು ಹೇಳಕ್ ಕೇಳು. ಅವಳು ಮಾಮೂಲಿ ಕೆಲಸ ಮಾಡ್ಕೊಂಡಂಗೆ ಮೊದ್ಲು ಹೆಂಗೆ ಮಾಡ್ಕೊಂಡು ಹೋಗ್ತಿಲ್ಲ ಹಂಗೆ ಮಾಡಿದ್ರೆ ಕರ್ಕಬಾ. ಇಲ್ವಾ ನೀನು ಬರೋದು ಬೇಡ, ಅವಳು ಬರೋದು ಬೇಡ. ಅದೇನೋ ದೇಶ ಆಗ್ಲಾಗದೆ ಗೇಕಂತ ತಿಂತೀನಿ ಅಂತ ತಾನೇ ಹೋಗಿ ಗೇಕಂತ ತಿನ್ನೋಲ್ಲ. ನೀನು ನಿನ್ನಿಂದ ನೀನು ಬೆಳ್ಕರಿತಿದ್ದಿಲ್ಲ ಕತೆ.
ಮತ್ತು ಬಿಡವ, ಇನ್ಯಾಕೆ ತಲೆಗೆಡ್ಸ್ಕೊಳ್ಳೋದು, ಬೇಡ ಬಿಡು. ಈಗ ಹೋಗು ಅಂತ ಅಂದ್ರಿ ತಾನೇ, ನಾವು ಬೈತೀವಿ ಬಿಡು, ಆಯಿತು.
ಅಯ್ಯೋ ಹೋಗು ಹೋಗು, ಓಲ ಕಡ್ದೋಲ ಮೊದಲು. ಈಗ ನಿನ್ನ ಯಾರು ದಮ್ಮಯ್ಯ ದತ್ತಯ್ಯ ಕಣಪ್ಪ, ನಿನ್ನ ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ, ನೀನು ಬರ್ನೇಬೇಕು ಅಂತ ಇಲ್ಲಿ ಯಾರು ಕಾಡಿ ಬೇಡ್ಕತ್ತಿಲ್ಲ ನಿನ್ನ. ಹೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಯಾಕೆ ಮಾತಾಡಿಯ ನೀನು ಜಾಸ್ತಿಯಾ? ಕರ್ಕೋಬೇಡ ನೀನು, ಇಲ್ಲಿ ಮಾತಾಡ್ಬೇಡ ನೀನು. ಓಲ ಓಲ, ಸುಮ್ಮನೆ ತಲೆ ತಿನ್ಬೇಡ. ನಿಮಗೆ ಮದುವಾಯ್ತು, ಎರ್ತಿರಾದ್ರು ಮಕ್ಕಳಾದ್ರು ಇನ್ಯಾಕೆ ಆ ವೈದ್ಯನ ಸುದ್ದಿ ಯಾಕ್ಲ ನಿಮಗೆ? ಲೋ ನಿನ್ನ ಬಾಯಿ ಮಾತು ಬರ್ಬೋದಾ? ಬರ್ಬೋದ್ಲಾ? ವೈದ್ಯ ಎಲ್ಲ ಮಾಡಿತ್ತು ನಿಮ್ಗೆ ಅನ್ಯಾಯ ಮೋಸವ.
ಅವ್ನು ಮದುವೆ ಮಾಡೋದು ಬೇಡವಾ? ಮದುವೆ ಮಾಡೋದು ಬೇಡವಲ್ಲ? ಯಾರ ಮನೆಗೆ ಹೆಣ್ಣು ಕೇಳಕ್ ಹೋದ್ರೆ ಇವಮ್ಮ ಹಿರಿ ಸೊಸೆನೇ ಬಾಳ್ಸಿಲ್ಲ, ಇನ್ನು ನಮ್ಮ ಮಗಳು ಬಾಳ್ಸಾರ ಅಂತ ಹೆಣ್ಣು ಕೊಟ್ಟಾರಲ್ಲ ನನ್ನ ಮಗನಿಗೆ ಹೆಣ್ಣು ಕೊಡ್ದಂಗಾಲಿ ಅಂತ ಹಿಂಗೆ ಆಡ್ತಿದ್ದಿರ್ಲ. ಅವ್ನು ನೋಡೋರು ಅವನು ಹೋದ ನಾನು ಎಷ್ಟಿ ಮನೆಗೆ ಹೋಯ್ತೀನಿ ಅನ್ಕೊಂಡು ನೀನು ನೋಡಿ ನೀನು ನಿಮ್ಮ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡ್ಬಿಟ್ರೆ ಇಲ್ಲೇ ಅಲ್ಲ ಮಾಡೋರು. ಹೋಗುಲ್ಲ ನನಗೇನು ಹೋಗುಲ್ಲ, ಏನಾರು ಮಾಡ್ಕೋಗುಲ್ಲ. ಹೋಗಿ ನನ್ನ ಕಿರಿ ಮಗನಿಗೆ ಏನಾರು ಬರ್ದು ಬಿಡ್ತೀನಿ ಕತೆ, ಬರ್ದು ಬಿಡ್ತೀನಿ, ಅವನೇ ಮಡಿಕೊಂಡು ಚೆನ್ನಾಗಿರ್ಲಿ. ಹೋಗಿ ಜವಾಬ್ದಾರಿ ತಗೊಂಡು ಮಾಡ್ಕೊಂಡು ಹೋಗುಲ್ಲ ಅಂದಾನೆ ಬಿಟ್ಟು ಹಾಂ ಯಾವ ಥರ ಬುದ್ಧಿ ಕಲ್ತಿದ್ರಿ ನೋಡು.
ಬುದ್ಧಿ ಕಲ್ತಿರಲ್ಲ ನೀನು, ಒಂದು ಕಣ್ ಸುಣ್ಣ ಒಂದು ಕಣ್ ಬೆಣ್ಣೆ. ನನ್ಗೆ ಹುಷಾರು ತಪ್ಪದೆ ಅಂದ್ರೂ ನೀನು ಒಂದು ಗಳು ಕೂತ್ಕೊಳ್ಳಿವಲ್ಲವ ನೀನು. ಹಾಂ ಅಂತ ಅಷ್ಟು ಮುಡ್ಕು ಬೇಡವಾಗಿದ್ದವ ನಾನು. ಇವತ್ತೇನವ ಮಾತಾಡಿದ್ ನೀನು, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ನಾನು ಹೆಣ ಬರ್ಬೇಕಾಗಿತ್ತಲ್ಲ. ಹೆಂಗೋ ದೇವ್ರಂತ ಮನ್ಸರಾಗಿರೋದಕ್ಕೆ ಅವ್ರು ನಾನು ಉಳ್ಸ್ ಕಳ್ಸವ್ರೆ. ಹೋಗವ, ನಿನ್ನ ಬುದ್ಧಿ ಎಲ್ಲ ನಾನು ತಿಳ್ಕೊಂಡಿವ್ನಿ, ನಿನ್ನ ಮಾತುಕತೆ ಏನು ಬೇಡ ನನಗೆ. ಹೋಗು ನೀನು ಸುಮ್ಮನೆ. ನಾನು ಈಗ ಇರು, ನನ್ನ ನನ್ನ ಹೆಂಡ್ತಿಗೆ ಜಾಸ್ತಿ ಕೆಲಸ ಕೊಡೋಕ್ಕಿಲ್ಲ, ನೀನು ಇರು ಅಂತ ಹೇಳ್ಕೊಂಡು ನೀನು ಇರ್ಸ್ಕೊಂಡ್ರೆ ಇರ್ಸ್ಕೊಬೋದು. ಇಲ್ಲ ನಾನು ಮೊದಲು ಥರ ನಾನು ಆಡ್ತೀನಿ ಅಂದ್ರೆ ನನ್ನ ದಾರಿ ನನಗೆ, ನಿಮ್ಮ ದಾರಿ ನಿಮಗೆ ಅಷ್ಟೇ. ದೇಶ ಆಗ್ಲಾಗದೆ ನನ್ನ ಹೆಂಡ್ತಿ ಮಕ್ಳು ನಂಗೆ ಸಾಕಾಗಿ ಗೊತ್ತು.
ಅಯ್ಯೋ ಸಾಕಪ್ಪ ಸಾಕು, ತಲೆ ಸವ್ರು ಕಳ್ಸೋರೆ, ಚಾಡಿ ಕಳ್ಸೋರೆ, ಇನ್ನೇನು ಇನ್ನೇನು ಏ ಹೋಗಿ ಹೇಳ್ಬಿಟ್ಟು ಹೋಗ್ದ ತಲೆ ಉಳ್ಕೊಬಿಡಿವೆ. ನಿನ್ನ ಕರೆಯಕ್ಕೆ ಬರ್ತಿದ್ದ ನಾನು? ಕರೆಯಕ್ಕೆ ಬರ್ತಿತ್ತಿಲ್ಲಕ್ಕ, ತಲೆ ಉಳ್ಕೊಳಕತ್ತಿತ್ತಿಲ್ಲ ಪಾಪ. ನಿನ್ನೆ ದಮ್ಮ ದತ್ತ ನಿನ್ ಕಾಲ್ ಕಟ್ಕೊತೀನಿ ಬಪ್ಪ ಅಂತ ಕರೆಯಕ್ಕೆ ಬಂದಿದ್ನ. ಬಂದಿದ್ದಂದ್ಲ ನಿನ್ ಬುದ್ಧಿ ತೋರಿಸ್ಬಿಟ್ರಲ್ಲ ನಿಮ್ಮ ಬುದ್ಧಿಗಳ, ನೀವು ಎಂತ ಬುದ್ಧಿ ಕಲ್ತಿದ್ದೀರಿ ಅಂತ ತೋರಿದ್ರಲ್ಲ ಇನ್ನೇನು. ನೀನು ಯೋಗ್ಯತೆಗೆ ಬೆಂಕಿ ಹೋಗು, ಉದ್ದಾರಾಗ ಬುದ್ಧಿ ಕಲ್ತಿದ್ದೀರಾ ನೀವು, ಅದೇನೋ ಅಂತಿದ್ರಂತೆ ಹಂಗೆ ನಿಮ್ಮ ಬುದ್ಧಿಗಳು ನೀವು ತೋರ್ತಿರಿ ಕತ್ ಹೋಗುರ್ಲ. ಸುಮ್ಮನೆ ಯಾಕೆ ಮಾತಾಡೋದು? ಆಟ ಆಡ್ಕೊಂಡು ಸುತ್ಕೊಂಡಿರೋಗುರ್ಲ, ನಿಮ್ಗೆ ಯಾಕೆ ಬದುಕು ಬಾಳು ಮನೆ ಮಠ ಯಾವುದು ಬೇಡಕನ ಹೋಗು. ಹೇಳ್ ಕಳ್ಸೋಳ ನಿನ್ನ ಇರ್ತಿ ಚಾಡಿ ಹೇಳ್ಬಿಟ್ಟು ಹೋಗಿ ಜಗಳ ಮಾಡ್ಬಾ ಅಂತ ಹೇಳ್ ಕಳ್ಸುದ್ಲ.
ಬುದ್ಧಿಯ ನನ್ನ ಹೆಂಡ್ತಿ ಕಲ್ತೇ ಇಲ್ಲ, ನೀನು ಯಾಕೆ ಇಲ್ದೋದೆಲ್ಲ ಮಾತಾಡಿಯ ನೀನು? ಆಯಿತು ಹೋಗು, ಹೋಯ್ತೀನಂತೆ.
ಅಯ್ಯೋ ಹೋಲ, ನಿನ್ನ ನಾನು ಇಲ್ಲೇನು ಬೆಳ್ಕರಿತಾ ಇಲ್ಲ ನನ್ನ ಮಗನೇ, ನಿನ್ಗೊಂದು ಕುಂಟೆ ಆಸ್ತಿ ಇಲ್ಲ, ಒಂದು ಅಂಗನಾಗ್ಲ ಜಾಗನ ಕೊಡಕ್ಕಿಲ್ಲ ಕಲ. ಹೋಲ ಬಿಕ್ಸೆ ಬಡ್ಕೊಂತೀನಲ್ಲ ನೀನು. ನಿನಗಂತೂ ನಾನು ಕೊಡಕ್ಕಿಲ್ಲ, ನಾನು ಹೇಳ್ತೇನೆ ಕೇಳ್ಕೊ. ನನ್ನ ಮಗ ಎಲ್ಲ ಜವಾಬ್ದಾರಿ ಹೊತ್ಕೊ ಮಾಡ್ಕೊ ಹೋಯ್ತವನೆ ಅಂತ ಅನ್ಕೊಂಡಿದ್ದೆ ನಾನು. ನೀನು ಈ ಥರ ಆದ್ಮೇಲೆ ನಾನು ತಲೆಗೆಡ್ಸ್ಕೊಳಕಿಲ್ಲ ಕಲ.
ಸರಿ ಬಿಡು ಆಯಿತು, ತಲೆಗೆಡ್ಸ್ಕೊಲ್ದವ್ರು ಪರವಾಗಿಲ್ಲ, ಹೋಗು, ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನನಗೆ.
ನಡೀರಿ ನಡೀರಿ, ಒಳ್ಳೇದಾಯ್ತು ಹೋಲ, ಅದೇನು ಮಾಡ್ಕೋಲ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.